ಆತ್ಮಚಿಂತನೆಯಿಂದ ಬದುಕಿನಲ್ಲಿ ಶಾಂತಿ ಸಾಧ್ಯ, ಮಾತಾಜಿ ತ್ಯಾಗಮಯಿ ಅಭಿಮತ. ಆತ್ಮ ಚಿಂತನೆಯಿಂದ ನಮ್ಮ ಬದುಕಿನಲ್ಲಿ ಶಾಂತಿಯನ್ನ ಪಡೆಯಬಹುದು ಅಂತ ಚಳ್ಳಕೆರೆಯ ಶ್ರೀ ಶಾರದಾಶ್ರಮದ ಅಧ್ಯಕ್ಷರಾದ ಮಾತಾಜಿ ತ್ಯಾಗಮಯಿ ಅವರು ಅಭಿಪ್ರಾಯಪಟ್ಟರು. ಆಶ್ರಮದ ಸದ್ಭಕ್ತರಾದ ಶ್ರೀಮತಿ ಪ್ರೇಮಲೀಲಾ ರಾಮಣ್ಣವರ ಕೌಸ್ತುಭ ನಿವಾಸದಲ್ಲಿ ಆಧ್ಯಾತ್ಮಿಕ ಜೀವಿ ಶ್ರೀಮತಿ ಇಂದ್ರಮ್ಮನವರ ಸ್ಮರಣಾರ್ಥವಾಗಿ ಹಮ್ಮಿಕೊಂಡಿದ್ದ ವಿಶೇಷ ಸತ್ಸಂಗ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ವಹಿಸಿ ಅವರು ಆಶೀರ್ವಚನ ನೀಡಿದರು. ಈ ಸತ್ಸಂಗ ಕಾರ್ಯಕ್ರಮದ ಆರಂಭದಲ್ಲಿ ದೊಡ್ಡೇರಿಯ ಶ್ರೀ ದತ್ತಾವಧೂತ ಆಶ್ರಮದ ಸದ್ಭಕ್ತರು ವಿಶೇಷ ಭಜನಾ ಕಾರ್ಯಕ್ರಮವನ್ನು ನಡೆಸಿಕೊಟ್ರು. ಈ ಸತ್ಸಂಗ ಕಾರ್ಯಕ್ರಮದಲ್ಲಿ ಶ್ರೀ ಶಾರದಾಶ್ರಮದ ಸದ್ಭಕ್ತರಾದ ಅನ್ನಘ್ಯ ಹಾಗೂ ಶ್ರೀದೇವಿ ತನಯ, ಶ್ರೀಮತಿ ಪ್ರೇಮಲೀಲಾ, ನರಹರಿ ವಾಣಿ, ಗೀತಾ ನಾಗರಾಜ್, ಗೀತಾ ಸುಂದರೇಶ್, ಹೂವಿನ ಲಕ್ಷ್ಮೀ ದೇವಮ್ಮ, ಯತೀಶಂ ಸಿದ್ದಾಪುರ್, ಲಕ್ಷ್ಮೀ ದೇವಮ್ಮ, ಮಾಣಿಕ್ಯರ ನಾಗರತ್ನಮ್ಮ, ಪಂಕಜ, ಶೈಲಜಾ, ಕೃಷ್ಣವೇಣಿ, ಉಷಾ ಶ್ರೀನಿವಾಸ್, ಸುದೀಪ್, ಗೀತವಾಣಿ, ಕೆ ಎಸ್ ವೀಣಾ, ರಾಧಾ, ಶಿವಮ್ಮ, ಗಂಗಾಂಬಿಕೆ, ಸುಜಾತ ಸೇರಿದಂತೆ ಶ್ರೀ ಶಾರದಾಶ್ರಮದ ಸದ್ಭಕ್ತರು ಭಾಗವಹಿಸಿದರು. ವರದಿ ಯತೀಶ್ ಎಂ ಸಿದ್ದಾಪುರ್, ಚಳ್ಳಕೆರೆ.
ವಂದಿತ ಮಾ.
ಬೇಡುತ್ತ ಜಗದೀಶನಾದರೂ ತಿಳಿದುಂಡೆ.
ಭಕ್ತರ ನರಸುತ ಭಿಕ್ಷೆಯ ಬೇಡುತ್ತ ಜಗದೀಶನಾದರೂ ತಿಳಿದುಂಡೆ.
ಅನುದಿನ ಸಾಗಿಸಿ ಮುನ್ನಡೆಯೋ.
ಕಣ್ಣಿಗೆ ಕಾಣದ ಕೈಗೆ ಸಿಕ್ಕದ,
ಕಣ್ಣಿಗೆ ಕಾಣದ ಕೈಗೆ ಸಿಕ್ಕದ ಭಕ್ತರೋ ಅವರ ದರ್ಶನವೇ ಸಾಕಯ್ಯ. ಭೂಸುರರೆದೆಗಳು ಬಡಕೊಂಡವು ಢವ ಢವ.
ಭೂಸುರರೆದೆಗಳು
ಬಡಕೊಂಡವು ಢವ ಢವ.
ಬಲು ದೊಡ್ಡನೋ ಗುರು ಬಲು ದೊಡ್ಡನೋ. ಭೂಮಿಯ ನಮಗಾಗಿ ಹಾಸಿಹನೋ ಶಿವ ಜಗದೊಡೆಯ ತಾನಾಗಿ ಕುಳಿತಿಹನೋ.
ಭೂಮಿಯ ನಮಗಾಗಿ ಹಾಸಿಹನೋ ಶಿವ ಜಗದೊಡೆಯ ತಾನಾಗಿ ಕುಳಿತಿಹನೋ.
ಭಗವಂತನ ಹತ್ತಿರ ಹೋಗ್ಲಿಕ್ಕೆ ದಾರಿ ತೋರಿಸಿದ್ರು, ಮಾರ್ಗದರ್ಶನ ಮಾಡಿದ್ರು. ತಮ್ಮ ಪವಿತ್ರ ನಡತೆಯಿಂದ ಅವರು ನಮ್ಮೆಲ್ಲರ ಮನಸ್ಸಿನಲ್ಲಿ ಯಾವಾಗ್ಲೂ ಇದ್ದಾರೆ. ಅವರಿಗೆ ಶ್ರೇಷ್ಠ ಗತಿ ಲಭಿಸಿದೆ ಅನ್ನುವುದನ್ನು ನಾವು ಪ್ರತ್ಯೇಕವಾಗಿ ಹೇಳಲೇಬೇಕಾಗಿಲ್ಲ. ಇಂದಿರಮ್ಮ ಅವರಿಗೂ ನನ್ನ ಹೃತ್ಪೂರ್ವಕ ಪ್ರಣಾಮಗಳು ಸಲ್ಲತ್ವೆ. ದಿವ್ಯತ್ರಯರು ನಮ್ಮ ನಿಮ್ಮೆಲ್ಲರನ್ನೂ ಆಶೀರ್ವದಿಸಲಿ, ಮುನ್ನಡೆಸಲಿ. ಓಂ ಶಾಂತಿ ಶಾಂತಿ ಶಾಂತಿ. ಹರಿ ಓಂ ತತ್ಸತ್. ಶ್ರೀರಾಮಕೃಷ್ಣಾರ್ಪಣಮಸ್ತು. ಹೊರಗಡೆ ಜನ ಮಾತನಾಡ್ತಿರ್ತಾರೆ, ಅಷ್ಟು ಪ್ರವಚನ ಕೇಳ್ತಾರವರು, ಆದ್ರೆ ಏನು ಉಪಯೋಗ ಆಯ್ತು ಅಂತ. ಜನರಿಗೆ ಗೊತ್ತಿಲ್ಲ, ಪ್ರವಚನ ಕೇಳಿ ಬಹಳ ಉಪಯೋಗ ಆಗತ್ತೆ, ಬಹಳ ಪರಿವರ್ತನೆ ಆಗತ್ತೆ. ಒಂದು ನದಿಯ ದಂಡೆಯ ಮೇಲೆ ಒಂದು ಕಲ್ಲು ಬಿದ್ದಿರುತ್ತೆ. ಕಲ್ಲು ಯಾವತ್ತೂ ಕರಗುವುದಿಲ್ಲ ಅಂತಲೇ ಮಾತು. ಆದ್ರೆ ಅಂತಹ ಒರಟು ಕಲ್ಲು ಕೂಡ ಜನ ಅದರ ಮೇಲೆ ನಡೆದು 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 ನೀರಿನ ಪ್ರವಾಹ ಬಿದ್ದು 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 ಆ ಕಲ್ಲು ಸ್ವಲ್ಪ ನಯವಾಗಿರುತ್ತೆ, ಆ ಕಲ್ಲಿನ ಆಕಾರ ಬದಲಾಗಿರುತ್ತೆ. ಅಂಥ ಒರಟು ಕಲ್ಲು ಹೇಗೆ ಬದಲಾಯಿತು? ಮೃದುವಾದ ನೀರಿನ ಸ್ಪರ್ಶದಿಂದ. ನೀರು ಅದಕ್ಕೆ ಹೊಡೆದು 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 ಆ ಕಲ್ಲಿನ ಆಕಾರ ನಯ ಆಯಿತು. ಹಾಗೆ ನಮ್ಮ ಮನಸ್ಸು ಅನ್ನುವುದು ಕಲ್ಲು ಇದ್ದ ಹಾಗೆ. ಕಲ್ಲಾದ್ರೂ ಕರಗೀತು, ನಮ್ಮ ಮನಸ್ಸು ಕರಗಲ್ಲ ಬೇಗ, ತುಂಬಾ ಕಠೋರ. ಆದ್ರೆ ಅಂಥ ಕಠೋರ ಮನಸ್ಸು ಸತ್ಸಂಗ ಅನ್ನುವ, ಭಜನೆ ಅನ್ನುವ, ಪ್ರವಚನ ಅನ್ನುವ ಪ್ರೇಮಪೂರ್ಣ ಸ್ಪರ್ಶದಿಂದ, ಪ್ರೇಮಪೂರ್ಣ ಜಲದ ಸ್ಪರ್ಶದಿಂದ ಕ್ರಮೇಣ ಬದಲಾಗತ್ತೆ. ಬೋಧಯಂತಃ ಪರಸ್ಪರಂ ಕಥಯಂತಶ್ಚ ಮಾಂ ನಿತ್ಯಂ ತುಷ್ಯಂತಿ ಚ ರಮಂತಿ ಚ. ಅವನಲ್ಲಿಯೇ ಚಿತ್ತ, ಅವನಲ್ಲಿಯೇ ನಮ್ಮ ಪ್ರಾಣ, ಅವನ ವಿಷಯವಾಗಿನೇ ಯಾರಿಬ್ರು ಭೇಟಿಯಾದ್ರೂ ಮಾತನಾಡುವುದು. ಹೀಗೆ ಮಾಡುವುದರಿಂದ ಜೀವನದಲ್ಲಿ ನಮಗೆ ತುಷ್ಯಂತಿ ಆನಂದ, ರಮಂತಿ ಸಂತೋಷ ಸಿಗತ್ತೆ ಹೊರತು ಇನ್ನು ಯಾವ ವಿಧಾನದಿಂದಲೂ ನಮಗೆ ಜೀವನದಲ್ಲಿ ಸುಖ ಶಾಂತಿ ಸಿಗಲ್ಲ.
ಮೈತ್ರೇಯ ಮಹರ್ಷಿಗಳು ಹಿಮಾಲಯ ಪ್ರದೇಶದಲ್ಲಿ, ಹರಿದ್ವಾರ, ಋಷಿಕೇಶ ಆ ಭಾಗದಲ್ಲಿ ವಾಸವಾಗಿರ್ತಾರೆ. ವಿದುರ ದೇಶ ಸಂಚಾರವನ್ನು ಮಾಡುತ್ತಾ ಮೈತ್ರೇಯ ಮಹರ್ಷಿಗಳ ಆಶ್ರಮಕ್ಕೆ ಹೋಗ್ತಾನೆ. ಋಷಿಗಳು ಜ್ಞಾನಿ ವಿದುರನನ್ನು ಬರಮಾಡಿಕೊಳ್ತಾರೆ. ಲೋಕಾಭಿರಾಮ ಮಾತುಗಳು ಎರಡು ನಡೆದವು. ಅನಂತರ ವಿದುರ ಒಂದು ಮಹತ್ವಪೂರ್ಣ ಪ್ರಶ್ನೆಯನ್ನು ಕೇಳ್ತಾನೆ. ಆ ಪ್ರಶ್ನೆ ಏನು ಅಂದ್ರೆ, ಜೀವನದಲ್ಲಿ ಪ್ರತಿಯೊಬ್ಬರು ಸುಖ ಬೇಕು, ಸಂತೋಷ ಬೇಕು ಅಂತ ತುಡಿತಾ ಇರ್ತಾರೆ. ಎಲ್ಲರ ಹುಡುಕಾಟನೂ ಅದೇ. ಯಾರು ಯಾವ ಕೆಲಸ ಕಾರ್ಯನೇ ಮಾಡ್ಲಿ, ಯಾವುದರಲ್ಲಿ ತನ್ನನ್ನು ಬೇಕಿದ್ರೂ ತೊಡಗಿಸಿಕೊಳ್ಳಲಿ, ಆದ್ರೆ ಅದರ ಹಿಂದಿರುವ ಉದ್ದೇಶ ಏನು? ಸುಖ ಬೇಕು, ಆನಂದ ಬೇಕು. ಅದು ನಿಜವಾದ ವಿದ್ಯೆ. ಜಗತ್ತಿನ ವಿದ್ಯೆ ಇತಿಹಾಸ, ಭೂಗೋಳ, ಸಾಹಿತ್ಯ, ಗಣಿತ, ವಿಜ್ಞಾನ. ಹಳೆ ಕಾಲದಲ್ಲೆಲ್ಲ ಶಿಕ್ಷಾ, ಕಲ್ಪ, ವ್ಯಾಕರಣ, ಜ್ಯೋತಿಷ್ಯ ಇವೆಲ್ಲ ಇದ್ವು ಇವೆಲ್ಲ ಇದ್ವು. ಇವು ನಮ್ಮನ್ನು ಏನಾದ್ರೂ ದುಃಖದಿಂದ ಪಾರು ಮಾಡುತ್ತವಾ? ಈ ವಿದ್ಯೆಗಳು ಗಣಿತ, ವಿಜ್ಞಾನ, ಜ್ಯೋತಿಷ್ಯ, ಕಲ್ಪ, ಶಿಕ್ಷೆ, ನಿರುಕ್ತ, ವ್ಯಾಕರಣ, ಛಂದಸ್ಸು ಇವೆಲ್ಲ ನಮ್ಮನ್ನು ದುಃಖದಿಂದ ಪಾರು ಮಾಡುತ್ತಾ? ಇಲ್ಲ. ಮನುಷ್ಯ ದುಃಖದಿಂದ ಪಾರಾಗ್ಬೇಕು ಅಂತ ನಾವು ಈ ಉಪನ್ಯಾಸವನ್ನು ಪ್ರಾರಂಭ ಮಾಡಿದ್ದೇ ಆನಂದವನ್ನು ಪಡೆದುಕೊಳ್ಳೋದು ಹೇಗೆ ಅಂತ. ಮನುಷ್ಯ.